Guys, welcome to Spardha Vijaya Kannada YouTube channel. ಇವತ್ತಿನ ಈ ವಿಡಿಯೋ ವಿಶೇಷತೆ ಏನಂದರೆ, ಪಿಡಿಒ ಎಕ್ಸಾಮ್ಗೆ ಇಂಪಾರ್ಟೆಂಟಾಗಿ ಕೇಳ್ತಕ್ಕಂತಹ ಕೆಲವೊಂದಿಷ್ಟು ಸೈನ್ಸ್ನ ಮಾಹಿತಿಯನ್ನು ನಾನಿಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ವಿಡಿಯೋ ಇಷ್ಟ ಆಗತ್ತೆ, ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ ಅಂತಲೇ ಹೇಳ್ತೀನಿ. ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಅದಕ್ಕೆ ವಿಡಿಯೋನ ಪೂರ್ತಿ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಅಷ್ಟೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಬೆಲ್ ಬಟನನ್ನು ಒತ್ಕೊಳ್ಳಿ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡದೆ ವಿಡಿಯೋಗೆ ಬಂದುಬಿಡ್ತೀನಿ. ನೋಡಿ, ಮೊಟ್ಟ ಮೊದಲನೇದು ರೇಡಾರು. ರೇಡಾರ್ ಇಲ್ಲಿ ಪಿಕ್ಚರಲ್ಲಿ ತೋರಿಸಿದ್ದೀನಿ ರೇಡಾರ್ ಹೇಗಿರುತ್ತೆ ಅಂತ. ಈ ಪಿಕ್ಚರ್ ನೋಡ್ಕೊಂಬಿಟ್ರೆ ನೀವು ರೇಡಾರ್ನ ಕಲ್ಪನೆ ನಿಮ್ಮ ತಲೆಯಲ್ಲಿ ಬರುತ್ತೆ. ರೇಡಾರ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಹಾರಾಡುವ ವಿಮಾನಗಳ ದಿಕ್ಕು ಮತ್ತು ಮೂಲವನ್ನು ಅಳೆಯಲು ಬಳಸ್ತಾರೆ. ಈಗ ವಿಮಾನ ಮೇಲ್ಗಡೆ ಹಾರಿದೆ ಅಂದರೆ ಅದು ಎಷ್ಟು ಕಿಲೋಮೀಟರ್ ಸರೌಂಡಿಂಗ್ಸಲ್ಲಿದೆ, ಅದು ಯಾವ ದಿಕ್ಕಿನ ಕಡೆ ಹೋಗ್ತಾ ಇದೆ ಅಂತದನ್ನು ಎಲ್ಲ ಕಂಡುಹಿಡಿಯೋಕ್ಕೆ ರೇಡಾರನ್ನು ಯೂಸ್ ಮಾಡ್ತಾರೆ. ದಿಕ್ಸೂಚಿ ನೋಡಿ, ಎಲ್ಲರಿಗೂ ನಿಮಗೆ ಗೊತ್ತಿದೆ. ದಿಕ್ಸೂಚಿ ಅಂದರೆ ದಿಕ್ಕುಗಳನ್ನು ತೋರಿಸೋದೇ ದಿಕ್ಸೂಚಿ ಆಗುತ್ತೆ. ದಿಕ್ಕುಗಳನ್ನು ಸಂಪೂರ್ಣವಾಗಿ ತಿಳಿಯಲು ಅದನ್ನು ಬಳಸ್ತಕ್ಕಂಥದ್ದು. ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲ ಫೋನ್ಗಳಲ್ಲಿ ದಿಕ್ಸೂಚಿ ಇದೆ. ನಿಮ್ಮ ಫೋನ್ಗಳಲ್ಲೂ ಕೂಡ ತೆಗೆದು ನೋಡಿ, ಇದೇ ಥರದ ದಿಕ್ಸೂಚಿ ಇಂಗ್ಲೀಷಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ನೋಡಿ, ಮೈಕ್ರೋಫೋನ್. ಇದು ಶಬ್ದ ತರಂಗಗಳನ್ನು ವಿದ್ಯುತ್ ಸಂಕೇತಗಳನ್ನಾಗಿ ಪರಿವರ್ತಿಸಲು ಬಳಸ್ತಾರೆ. ಮೈಕ್ರೋಫೋನನ್ನು ಎಲ್ಲರೂ ನೀವು ನೋಡಿದಿರಿ, ಆದರೆ ಅದಕ್ಕೆ ಮೈಕ್ ಅಂತ ಕರಿತೀರಿ. ಮೈಕ್ ಅಂತ ಕರಿತೀರಲ್ಲ, ಅದೇ ಮೈಕ್ರೋಫೋನ್. ಅಂದರೆ ಶಬ್ದ ತರಂಗಗಳನ್ನು ವಿದ್ಯುತ್ ಸಂಕೇತಗಳನ್ನಾಗಿ ಪರಿವರ್ತಿಸ್ತದ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಮೆಗಾಫೋನ್. ಮೆಗಾಫೋನ್ ಅಂದರೆ ಈಗ ಕಾಯಿಪಲ್ಯ ಮಾರೋರು ಅವರು ಇವರು ಬರ್ತಿರ್ತಾರೆ, ಸೌಂಡ್ ಮಾತಾಡ್ತಾರೆ, ಸೌಂಡು ಎಕ್ಸ್ಪ್ಲೋರ್ ಆಗುತ್ತೆ, ತುಂಬ ದೊಡ್ಡ ಸೌಂಡಿಂದ ಬಂದು ಎಲ್ರಿಗೂ ರೀಚ್ ಆಗುತ್ತೆ. ಅದಕ್ಕೆ ಮೆಗಾಫೋನನ್ನು ಶಬ್ದವನ್ನು ಅತಿ ಮೂಲಕ್ಕೆ ಒಯ್ಯಲು ಬಳಸ್ತಕ್ಕಂಥದ್ದು. ಅಂದರೆ ಅದು ಜಾಸ್ತಿ ಜನಕ್ಕೆ ರೀಚ್ ಆಗೋ ಥರ ಮಾಡೋಕ್ಕೆ ಇದನ್ನ ಮೆಗಾಫೋನನ್ನು ಬಳಸ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಟೆಲಿಫೋನು. ಟೆಲಿಫೋನನ್ನು ಕಂಡುಹಿಡಿದವರು ಗ್ರ್ಯಾಂಬಲ್ ಆಗಿರ್ತಾರೆ. ಟೆಲಿಫೋನ್ ಅಂದರೆ ದೂರದಲ್ಲಿರುವ ಶಬ್ದವನ್ನು ಕೇಳಲು ಬಯಸುತ್ತೇವೆ ಅಂದರೆ, ನಾವು ಇಲ್ಲಿ ಬೆಂಗಳೂರಲ್ಲಿ ಇರ್ತೇವೆ, ಅವರು ಬಾಗಲಕೋಟದಲ್ಲಿ ಇರ್ತಾರೆ. ಆ ಶಬ್ದಗಳನ್ನು ವೈರ್ ಮೂಲಕ ಹಾಕಕ್ಕೆ ಬರಲ್ಲ, ಅಷ್ಟು ದೂರ ವೈರ್ ಹಾಕಿ ಇದು ಟೆಲಿಫೋನ್ ಕನೆಕ್ಟ್ ಕೊಡೋಕ್ಕಾಗತ್ತಾ? ಇಲ್ಲ, ತರಂಗಗಳ ಮೂಲಕ ನಾವು ಟೆಲಿಫೋನಲ್ಲಿ ಅವರ ಶಬ್ದವನ್ನು ನಾವು ಕೇಳಬಹುದು. ಆದ್ದರಿಂದ ದೂರದಲ್ಲಿರುವ ಶಬ್ದವನ್ನು ಕೇಳಿದ್ನ ಬಳಸ್ತಕ್ಕಂಥದ್ದು ಯಾವುದನ್ನು? ಟೆಲಿಫೋನ್ನ. ಲ್ಯಾಕ್ಟೋಮೀಟರ್ ನೋಡಿ, ಲ್ಯಾಕ್ಟೋಮೀಟರಿಂದ ಸಾಕಷ್ಟು ಬಾರಿ ಎಕ್ಸಾಮ್ಗೆ ಕೇಳ್ತಾರೆ. ಇದನ್ನೇನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಹಾಲಿನ ಸಾಂದ್ರತೆಯನ್ನು ಅಳೆಯಲು ಯೂಸ್ ಮಾಡ್ತಾರೆ. ಹಾಲು ಗಟ್ಟಿ ಐತೋ, ಏನು ನೀರೈತೋ, ಎಷ್ಟು ಪರ್ಸೆಂಟೇಜ್ ನೀರೈತೋ, ಎಷ್ಟು ಪರ್ಸೆಂಟೇಜ್ ಹಾಲು ಐತಿ, ಅದನ್ನೆಲ್ಲ ಚೆಕ್ ಮಾಡೋದಕ್ಕೆ ಅದನ್ನ ಬಳಸ್ತಾರೆ. ಯಾವುದನ್ನು? ಲ್ಯಾಕ್ಟೋಮೀಟರ್. ಹಾಲಿನಲ್ಲಿ ಯಾವ ಇದು ಇರುತ್ತೆ, ಲ್ಯಾಕ್ಟೋಬೆಸಿಲಸ್ ಬ್ಯಾಕ್ಟೀರಿಯಾ ಇರ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಓಡೋಮೀಟರ್. ಓಡೋಮೀಟರ್ ನೀವು ಸಹಜವಾಗಿ ನಿಮ್ಮ ಬೈಕ್ಗಳಲ್ಲಿ, ಕಾರ್ಗಳಲ್ಲಿ, ಬಸ್ಸು ಎಲ್ಲ ಪ್ರತಿಯೊಂದರಲ್ಲಿ ರೀಡಿಂಗ್ ಮೀಟರ್ ಅಂತ ನಾವು ಹೇಳ್ತೀವಲ್ಲ ಮಾಮೂಲಿ, ಅದೇ ಥರ ರೀಡಿಂಗ್ ಮೀಟ್ರನ್ನೇ ಓಡೋಮೀಟರ್ ಅಂತ ಕರೀತಾರೆ. ಅಂದರೆ ಎಷ್ಟು ರನ್ ಆಗಿದೆ ಅನ್ನೋದನ್ನು ಚೆಕ್ ಮಾಡೋದಕ್ಕೆ ಓಡೋಮೀಟರನ್ನು ಅಳವಡಿಸಿರ್ತಾರೆ. ವಾಹನಗಳು ಚಲಿಸಿದ ದೂರವನ್ನು ಕಂಡುಹಿಡಿಯಲು ಇದನ್ನ ಬಳಸ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಓಡೋಮೀಟರ್ನು ಕೂಡ ಎಕ್ಸಾಮಲ್ಲಿ ಕೇಳಿದ್ದಾನೆ ನೋಡಿ. ಇವ್ರು ರೋಡ್ ವರ್ಕ್ ಮಾಡ್ತಿರೋರು ಅವ್ರದ್ದೊಂದು ಡಿಜಿಟಲ್ ರೋಡೋಮೀಟರ್ ಇರುತ್ತೆ, ಅಂದ್ರೆ ಸ್ಟ್ಯಾಂಡಿಂಗ್ ರೋಡೋಮೀಟರ್ ಇರುತ್ತೆ. ಅದನ್ನ ರನ್ ಮಾಡ್ಕೊಂಡು ಹೋಗಿ ಕಿಲೋಮೀಟರ್ ಕಲ್ಲುಗಳನ್ನು ಹಾಕ್ತಾರೆ. ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರಶ್ನೆಯನ್ನು ಕೇಳಿದ್ದಾರೆ. ಮೈಕ್ರೋಮೀಟರ್ ನೋಡಿ, ಚಿಕ್ಕ ಚಿಕ್ಕ ವಸ್ತುಗಳಂದರೆ ತಾಮ್ರದ ತಂತಿ ಆಗಿರಲಿ, ಗೋಲ್ಡ್ದು ಥಿಕ್ನೆಸ್ ಆಗಿರಲಿ, ಮತ್ತು ಪ್ರತಿಯೊಂದು ದಾರದ ಎಳೆಯಂಥ ಥಿಕ್ನೆಸ್ಗಳಿರ್ತಾವಲ್ಲ, ಆ ಥಿಕ್ನೆಸ್ಗಳನ್ನ ಅಳೆಯೋಕ್ಕೆ ಮೈಕ್ರೋಮೀಟರನ್ನು ಅಳೀತಾರೆ. ಮೈಕ್ರೋ ಅಂದರೆ ವೆರಿ ಚಿಕ್ಕದು, ಮೈಕ್ರೋ ಚಿಕ್ಕದನ್ನು ಅಳೆಯೋದಕ್ಕೆ ಮೀಟರ್ ಅದರಲ್ಲೇ ಇರುತ್ತೆ. ಪ್ರಶ್ನೆಯನ್ನು ಕರೆಕ್ಟಾಗಿ ಓದಿದರೆ ಅದರಲ್ಲೇ ಆನ್ಸರ್ ನಿಮಗೆ ಸಿಕ್ಬಿಡುತ್ತೆ ಅಂತ ಹೇಳಿದ್ರು. ಮೈಕ್ರೋ ಅಂದರೆ ಸೂಕ್ಷ್ಮ ಪ್ರಮಾಣದ ಉದ್ದ ಅಳೆಯಲು ಬಳಸ್ತಕ್ಕಂಥದ್ದು, ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ, ಮೈಕ್ರೋಸ್ಕೋಪ್. ಮೈಕ್ರೋಸ್ಕೋಪನ್ನು ನಾವು ಯಾವುದು ಸ್ಕೂಲ್ಗಳಲ್ಲೆಲ್ಲ ನೋಡೇ ನೋಡಿರ್ತೀವಿ. ವೆರಿ ವೆರಿ ಇಂಪಾರ್ಟೆಂಟು. ಮೈಕ್ರೋಸ್ಕೋಪ್ಗಳಿಲ್ಲದೆ ನಾವು ಯಾವ ಕೆಲಸನೂ ಕೂಡ ಮಾಡಿಲ್ಲ. ಸ್ಕೂಲಲ್ಲಿ, ಕಾಲೇಜ್ಗಳಲ್ಲಿ ಮತ್ತು ಡಿಗ್ರಿ ಕಾಲೇಜ್ಗಳಲ್ಲೆಲ್ಲ ಕಂಪೌಂಡ್ ಮೈಕ್ರೋಸ್ಕೋಪನ್ನೇ ಯೂಸ್ ಮಾಡ್ತಾರೆ. ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ನಮಗೆ ಗೊತ್ತಿದೆ, ಆದರೂ ಇನ್ನೊಂದ್ಸರಿ ನೋಡೋಣ. ಸೂಕ್ಷ್ಮ ವಸ್ತುಗಳಲ್ಲಿ ದೊಡ್ಡ ಪ್ರತಿಬಿಂಬವನ್ನು ತೋರಿಸಲು ಇದನ್ನ ಬಳಸ್ತಾರೆ. ಅಂದರೆ ಬ್ಯಾಕ್ಟೀರಿಯಾ ಮತ್ತು ಇವು ಬರಿಗಣ್ಣಿಗೆ ಕಾಣದೇ ಇರತಕ್ಕಂತಹ ಬ್ಯಾಕ್ಟೀರಿಯಾಗಳಾಯಿತು, ವೈರಸ್ಗಳಾಯಿತು, ಅವನ್ನೆಲ್ಲಗಳನ್ನ ಝೂಮ್ ಮಾಡಿ ಅಂದರೆ ದೊಡ್ಡದಾಗಿ ತೋರಿಸುತ್ತೆ ಯಾವ ಥರ ಇದೆ, ಅಮೀಬಾ ಹೇಗಿದೆ, ಅಮೀಬಾ ಸೇಪ್ಲೆಸ್ ಅದೊಂದು, ಅದು ಹೇಗಿದೆ ಅಂತ ಒಂದು ಅನಲೈಸ್ ಮಾಡ್ಕೊಳ್ಳೋಕ್ಕಾದರೂ ನಾವು ಇದನ್ನ ನೋಡ್ಬೋದು. ನೆಕ್ಸ್ಟ್ ನೋಡಿ, ನೆಕ್ಸ್ಟು ಹೈಗ್ರೋಮೀಟರ್. ಹೈಗ್ರೋಮೀಟರ್ ಮತ್ತು ಹೈಡ್ರೋಮೀಟರ್ ಎರಡು ಬೇರೆ ಬೇರೆ ಆಗಿರುತ್ತೆ. ಹೈಗ್ರೋಮೀಟರ್ ಇದು ವಾತಾವರಣದ ಆರ್ದ್ರತೆಯನ್ನು ಬಳಸಲು ಬಳಸ್ತಾರೆ. ಹೈಡ್ರೋಮೀಟರ್ನ ನಿರ್ದಿಷ್ಟ ಸಾಂದ್ರತೆ ಮತ್ತು ಗುರುತ್ವಾಕರ್ಷಣೆಗೆ ಬಳಸ್ತಾರೆ. ದ್ರವಗಳ ನಿರ್ದಿಷ್ಟ ಗುರುತ್ವಾಕರ್ಷಣೆ ಮತ್ತು ಸಾಂದ್ರತೆಯನ್ನು ಅಳೆಯಲು ಹೈಡ್ರೋಮೀಟರ್ನ ಬಳಸ್ತಾರೆ. ಹೈಗ್ರೋಮೀಟರ್ನ ವಾತಾವರಣದ ಆರ್ದ್ರತೆಯನ್ನು ಅಳೆಯಲು ಬಳಸ್ತಾರೆ. ಇಂಪಾರ್ಟೆಂಟ್ ಆಗಿರುತ್ತೆ, ಎರಡು ಡಿಫ್ರೆನ್ಸ್ ಆಗಿದೆ. ಇವು ಎಕ್ಸಾಮಲ್ಲಿ ಕೇಳೇ ಕೇಳ್ತಾನೆ. PC PSI ಎಕ್ಸಾಮಲ್ಲಿ ಹೈಗ್ರೋಮೀಟರ್ ಮತ್ತು ಹೈಡ್ರೋಮೀಟರ್ನ ಡಿಫ್ರೆನ್ಸಿಯೇಟ್ ಮಾಡಿ ಕೇಳೇ ಕೇಳ್ತಾನೆ. ಹೊಂದಿಸಿ ಬರೆಯಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ, ನೆನಪು ನೋಡಿ. ಹೈಡ್ರೋಮೀಟರ್ ನೆಕ್ಸ್ಟ್ ಬಂತು ನೋಡಿ ಇಲ್ಲಿ, ದ್ರವಗಳ ನಿರ್ದಿಷ್ಟ ಗುರುತ್ವಾಕರ್ಷಣೆ ಮತ್ತು ಸಾಂದ್ರತೆಯನ್ನು ಅಳೆಯಲು ಬಳಸ್ತಾರೆ. ಈ ಫೋಟೋಗಳನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನೀವು ಫೋಟೋಗಳನ್ನು ಅಬ್ಸರ್ವ್ ಮಾಡಿದರೆ ಎಕ್ಸಾಮಲ್ಲಿ ಅಲ್ಲಿ ನೆನಪಾಗುತ್ತೆ. ನಾನು ಫೋಟೋ ಹಾಕಿರೋ ಉದ್ದೇಶ ಏನಂದರೆ, ಎಕ್ಸಾಮ್ಗಳಲ್ಲಿ ನಾವು ಏನು ಓದಿರ್ತೀವಿ ಅನ್ನೋದಕ್ಕಿಂತ ಏನು ನೋಡಿರ್ತೀವಲ್ಲ ಅವು ಫಟ್ ಅಂತ ನೆನಪಾಗತ್ತೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾನು ಎಕ್ಸಾಮ್ ಬರೆದಾಗ ಆ ಥರ ಆಗಿರೋ ಅನುಭವದಿಂದಲೇ ನಾನು ಈ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಫೋಟೋಮೀಟರ್. ಫೋಟೋಮೀಟರ್ ಅಂದರೆ ಎರಡು ಬೆಳಕಿನ ಮೂಲಗಳ ಪ್ರಕಾರವನ್ನು ತುಲನೆ ಮಾಡ್ತವೆ. ಅಂದರೆ ಒಂದು ಬೆಳಕು ಜಾಸ್ತಿ ಆಗಿದೆ, ಒಂದು ಬೆಳಕು ಕಡಿಮೆ ಆಗಿದೆ ಅಂತ ನಮಗೆ ಏನಾದರೂ ಅನಿಸಿದರೆ ಫೋಟೋಮೀಟರ್ನ ಯೂಸ್ ಮಾಡಿಬಿಟ್ಟು ಯಾವುದ್ರಲ್ಲಿ ಜಾಸ್ತಿ ಐತೆ, ಯಾವುದ್ರಲ್ಲಿ ಕಡಿಮೆ ಐತೆ ಅಂತ ಅನ್ನೋದನ್ನು ಡಿಫ್ರೆನ್ಷಿಯೇಟ್ ನಾವು ಮಾಡ್ತಕ್ಕಂಥದ್ದು. ಇದು ರಿಂಗ್ ಇದೆಯಲ್ಲ, ಇದು ರಿಂಗಲ್ಲೇ ನಾವು ಬೆಳಕನ್ನು ಡಿಫ್ರೆನ್ಷಿಯೇಟ್ ಮಾಡೋದು. ಆ ರಿಂಗ್ ಮೂಲಕ ಬೆಳಕು ಪಾಸ್ ಮಾಡಿ ಯಾವುದು ಜಾಸ್ತಿ ಇದೆ, ಯಾವುದು ಕಡಿಮೆ ಇದೆ ಅನ್ನೋದನ್ನು ಅದು ರೀಡಿಂಗ್ ಮೂಲಕ ತೋರಿಸುತ್ತೆ. ಅಲ್ಲಿ ಡಿಜಿಟಲ್ ರೀಡಿಂಗು ಕೂಡ ಇದೆ, ಇಂಪಾರ್ಟೆಂಟ್ ಆಗಿದೆ, ನೆನ್ಪಿಟ್ಕೊಳ್ಳಿ. ನೋಡಿ, ರಿಫ್ರಾಕ್ಟೋಮೀಟರ್. ರಿಫ್ರಾಕ್ಟೋಮೀಟರ್ನೇ ನೀವು ಲಾಕ್ಡೌನ್ ಟೈಮ್ನಾಗ ನೋಡಿರಿ, ಟೆಂಪ್ರೇಚರ್ ಚೆಕ್ ಮಾಡ್ಬೇಕಪ್ಪ, ಟೆಂಪ್ರೇಚರ್ ಚೆಕ್ ಮಾಡ್ಬೇಕಪ್ಪ ಅಂತ ನೀವು ಹಿಂಗೆ ಹೋದ ತಕ್ಷಣ ಹಿಂಗೆ ಹಣೆಗೆ ಹಿಂಗೆ ಹಿಡಿದು ಬಿಡ್ತಿದ್ರು ಗನ್ ಇದ್ದಂಗೆ. ಅದೇ ಅದು ರಿಫ್ರಾಕ್ಟೋಮೀಟರ್ ಆಗಿರುತ್ತೆ. ಅದರದ್ದು ಏನು, ಅದರ ಉಪಯೋಗ ಏನು ಅನ್ನೋದು ನಮಗೆ ಇನ್ನೂವರೆಗಾದರೂ ಯಾರಿಗೂ ಗೊತ್ತಿಲ್ಲ. ಟೆಂಪ್ರೇಚರ್ ಕಂಡು ಹಿಡಿತಾರಪ್ಪ, ಮುಂದೆ ಹಿಡ್ಕೊಂಡು ಹಿಂಗೆ ಡೌನ್ ಅಂತ ಹೊಡಿತಾರಪ್ಪ ಅಂತ ಹೇಳೋದು. ಅದೆಲ್ಲ ವಕ್ರೀಭವನ ಸೂಚ್ಯಾಂಕವನ್ನು ಅಳೆಯಲ್ಲ ಅದನ್ನ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ಥರ್ಮೋಸ್ಯಾಟ್. ಥರ್ಮೋಸ್ಯಾಟ್ ಇದರ ಉಪಯೋಗ ನಿರ್ದಿಷ್ಟ ಮಟ್ಟದ ಉಷ್ಣತೆಯನ್ನು ಅಳೆಯಲು ಬಳಸ್ತಕ್ಕಂಥದ್ದು. ಬಾಡಿ ಟೆಂಪ್ರೇಚರ್ ಇದು ಥರ್ಮೋಸ್ಯಾಟ್ನ ಯೂಸ್ ಮಾಡೋದು ಹ್ಯೂಮನ್ ಬಾಡಿ ಟೆಂಪ್ರೇಚರ್ನ ಅಳೆಯೋಕ್ಕೆ. ಅದು ಏನು ಹ್ಯೂಮನ್ ಬಾಡಿ ಟೆಂಪ್ರೇಚರ್ ಅಂದರೆ ಎಷ್ಟು ಹ್ಯೂಮನ್ ಬಾಡಿ ಟೆಂಪ್ರೇಚರ್ ಇದೆ ಅಂತ ಚೆಕ್ ಮಾಡೋದಕ್ಕೆ ಇದನ್ನ ಇದು ಮಾಡ್ತಾರೆ. ನಿರ್ದಿಷ್ಟ ಮಟ್ಟ ಅಂದರೆ ಇಂತಿಷ್ಟು ಮಟ್ಟದಲ್ಲಿ ಇದನ್ನ ಅಂದರೆ 72 ಡಿಗ್ರಿ ಇದ್ರದ್ದು ಲಾಸ್ಟ್ ರೀಚಬಲ್ ಇರ್ತದೆ ಅಂತ ಹೇಳ್ತಕ್ಕಂಥದ್ದು. ಅಂದರೆ ಹ್ಯೂಮನ್ದು 72 ಡಿಗ್ರಿಯಲ್ಲಿ ಇದನ್ನ ಅಳತೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಮೈಕ್ರೋ ಅಮೀಟರ್. ಮೈಕ್ರೋ ಅಮೀಟರನ್ನು ಸೂಕ್ಷ್ಮ ಅಮೀಟರ್ನ ಯೂಸ್ ಮಾಡೋದು ವಿದ್ಯುತ್ಗಳನ್ನು ಅಳೆಯಲು. ಎಷ್ಟು ಫ್ಲೋ ಆಗುತ್ತೈತೆ ವಿದ್ಯುತ್ತನ್ನು ಅಳೆಯೋಕ್ಕೆ ಅಮೀಟರ್ನ ಯೂಸ್ ಮಾಡ್ತಾರೆ. ಅದರಲ್ಲಿ ಮೈಕ್ರೋಮೀಟರ್ನ ಸೂಕ್ಷ್ಮ ಪ್ರಮಾಣ ಅಂದರೆ ಲೈಟಾಗಿ ಏನಾದ್ರು ವಿದ್ಯುತ್ ಪ್ರವಾಹ ಆಗ್ತಿದ್ರೆ ಅಲ್ಲಿ ಅಮೀಟರ್ನ ಬಳಸ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಗ್ಯಾಲ್ವನೋಮೀಟರ್. ನೋಡಿ, ಸಣ್ಣ ಪ್ರಮಾಣ, ಇದು ಗ್ಯಾಲ್ವನೋಮೀಟರ್ ಮತ್ತು ಅಮೀಟರ್ ಎರಡು ಸೇಮು. ಅವು ಸಣ್ಣ ಪ್ರಮಾಣದ ವಿದ್ಯುತ್ತನ್ನು ಅಳೆಯಲು ಬಳಸ್ತಾರೆ, ಇನ್ನೂ ಕೂಡ ಸಣ್ಣ ಪ್ರಮಾಣದ ವಿದ್ಯುತ್ತನ್ನು ಅಳೆಯಲು ಬಳಸ್ತಕ್ಕಂಥದ್ದು. ಎರಡು ಇಂಪಾರ್ಟೆಂಟ್ ಆಗಿರುತ್ತೆ, ಹೆಸರುಗಳು ಮಾತ್ರ ಚೇಂಜ್ ಆಗಿರುತ್ತೆ, ಕೆಲಸ ಒಂದೇ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಪ್ಯಾಥೋಮೀಟರ್. ಪ್ಯಾಥೋಮೀಟರ್ ಅಥವಾ ಪ್ಯಾಥೋಮೀಟರ್ ಇದನ್ನ ಸಮುದ್ರದ ಆಳವನ್ನು ಕಂಡುಹಿಡಿಯಲು ಬಳಸ್ತಾರೆ. ನೋಡಿ ಹೇಗಿದೆ ಫೋಟೋ ಅವ್ರದ್ದು. ಪ್ಯಾಥೋಮೀಟರ್ ಇಷ್ಟು ಚಿಕ್ಕ ಒಂದು ಬಾಕ್ಸ್ ಥರ ಐತೆ, ಬಟ್ ಅದು ಕೆಲಸ ಮಾಡೋದು ಸಮುದ್ರದ ಆಳವನ್ನು ಅದು ಅಳೆಯುತ್ತೆ. ಸಾವಿರಾರು ಅಡಿ ಇರ್ತಕ್ಕಂಥ ಸಮುದ್ರದ ಆಳವನ್ನು ಅಳೆಯೋದು ಒಂದು ಚಿಕ್ಕ ಕಡ್ಡಿ ಪೆಟ್ಟಿಗೆ ಎಷ್ಟಿರ್ತಕ್ಕಂಥ ಒಂದು ಇನ್ಸ್ಟ್ರೂಮೆಂಟು. ನೋಡಿ, ನಮ್ಮ ಭಾರತ ಇಂಥ ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಎಷ್ಟು ಮುಂದುವರೆದಿದೆ, ಅದು ನಮ್ಮ ಭಾರತೀಯರ ಹೆಮ್ಮೆ ಅಂತಲೇ ಹೇಳ್ಬೋದು. ಇಂಪಾರ್ಟೆಂಟ್ ಆಗಿದೆ. ನೆಕ್ಸ್ಟ್ ನೋಡಿ, ಎಲೆಕ್ಟ್ರೋಮೀಟರ್. ಎಲೆಕ್ಟ್ರೋಮೀಟರನ್ನು ವಿದ್ಯುತ್ ಅಳೆಯಲು ಬಳಸ್ತಾರೆ. ಎಲೆಕ್ಟ್ರೋಮೀಟರ್ ಹೆಸರೇ ಹೇಳುತ್ತೆ, ಎಲೆಕ್ಟ್ರಿಕಲ್ ಬಂತೇ ಬಂತು ಅಲ್ಲಿ, ಎಲೆಕ್ಟ್ರಿಕಲನ್ನು ವಿದ್ಯುತ್ ಅಳೆಯಲು ಬಳಸ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಅಲ್ಟಿಮೀಟರ್. ಅಲ್ಟಿಮೀಟರ್, ಅಲ್ಟಿ ಹೆಸರು ಅಂದರೆ ಇದು ಏನು ಎರಡೆರಡು ಅಕ್ಷರ ಡಿಫ್ರೆನ್ಸ್ ಮಾಡಿ ನೋಡಿ, ಅವಾಗ ಗೊತ್ತಾಗತ್ತೆ. ಅಲ್ಟಿ ಅಂದರೆ ಅಲ್ಟಿಮೇಟ್ ಅದನಪ್ಪ ಅಂದ್ರೆ ಹೈ ಲೆವೆಲ್ದಾಗ ಅದನ ಅಂದಂಗೆ. ಹೈ ಲೆವೆಲ್ದಾಗ ಅದನಂದ್ರೆ ಎತ್ತರ ಅಳೆಯಲು ಬಳಸ್ತಕ್ಕಂಥದ್ದು. ಅದನ್ನ ಅಲ್ಟಿಮೀಟರನ್ನು ಎತ್ತರ ಅಳೆಯಲು ಬಳಸ್ತಾರೆ. ಹೈಟ್ ಎಷ್ಟಿದೆ ಅಂತ ಚೆಕ್ ಮಾಡೋಕ್ಕೆ ಅದನ್ನ ಬಳಸ್ತಾರೆ. ಅದೊಂದು ಚಿಕ್ಕ ಬಾಕ್ಸ್ ಇರುತ್ತೆ. ಆ ಬಾಕ್ಸ್ ಮೂಲಕ ಒಂದು ಇದನ್ನು ಹಿಂಗೆ ಲೈಟ್ ಬಿಡ್ತಾರೆ ಮೇಲ್ಗಡೆ. ಲೈಟ್ ಬಿಟ್ಟ ತಕ್ಷಣ ಅದು ಎಷ್ಟು ಹೈಟಿಗೆ ಹೋಗಿ ರೀಚ್ ಆಗತ್ತೆ ಲೈಟು, ಅಲ್ಲಿಂದ ಕೆಳಗಡೆ ಹೈಟ್ನ ಅದು ಡಿಜಿಟಲ್ ಒಳಗೆ ತೋರಿಸುತ್ತೆ. ಅದು ಲೇಸರ್ ಲೈಟ್ ಬಳಸ್ಕೊಂಡು ಅದನ್ನ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ ಥರ್ಮೋಮೀಟರ್. ಥರ್ಮೋಮೀಟರನ್ನು ಉಷ್ಣತೆಯನ್ನು ಅಳೆಯಲು ಬಳಸ್ತಾರೆ. ಇದನ್ನ ನೀವು ಹಾಸ್ಪಿಟ್ಲಿಗೆ ಹೋದಾಗ ತೋರಿಸಿರ್ತಾರೆ, ನಿಮ್ಮದು ಇಲ್ಲಿ ಎಷ್ಟು ಪರ್ಸೆಂಟೇಜ್ ನಿಮ್ಮದು ಜ್ವರ ಬಂದೈತಿ ಅಂತ ಚೆಕ್ ಮಾಡೋಕೆ ಇದನ್ನು ಯೂಸ್ ಮಾಡಿರ್ತಾರೆ. ಅದನ್ನ ನೀವು ನೋಡಿರ್ತೀರಿ. ಥರ್ಮೋಮೀಟರ್ನ ಈ ಥರ ಇರುತ್ತೆ. ನೆಕ್ಸ್ಟ್ ನೋಡಿ, ಹೈಡ್ರೋಸ್ಕೋಪ್. ಹೈಡ್ರೋಸ್ಕೋಪ್ ಅಂದ್ರೆ ನೀರಿನ ತಳದಲ್ಲಿರೋ ವಸ್ತುಗಳನ್ನು ಗುರುತಿಸಲು ಇದನ್ನ ಬಳಸ್ತಕ್ಕಂಥದ್ದು. ಇದು ಬಾಕ್ಸ್ ಟೈಪ್ ಇರುತ್ತೆ. ಅದನ್ನ ಕಣ್ಣಿಗೆ ಹಾಕ್ಕೊಂಡು ನೀವು ನೋಡಿದರೆ ಡೀಪಾಗಿ ಸಾವಿರಾರು ಅಡಿಯಲ್ಲಿ ಇರ್ತಕ್ಕಂತಹ ವಸ್ತುಗಳು ದೊಡ್ಡದಾಗಿ ಕಾಣುತ್ತೆ, ನಮ್ಮ ಎದುರುಗಡೆನೇ ಇದ್ದಂಗೆ ಕಾಣುತ್ತೆ. ಅದರಲ್ಲಿ ಹೈಡ್ರೋಸ್ಕೋಪಲ್ಲಿ ಹೈಡ್ರೋ ಅಂದರೆ ನೀರು, ಸ್ಕೋಪ್ ಅಂದರೆ ನೋಡುವುದು. ನೀರಿನಲ್ಲಿ ನೋಡ್ತಕ್ಕಂಥ ಸ್ಕೋಪನ್ನು ಹೈಡ್ರೋಸ್ಕೋಪ್ ಅಂತ ಕರೀತಾರೆ. ನೋಡಿ, ನೀರಿನೆಲ್ಲ ತಳದಲ್ಲಿ ಇರ್ತಕ್ಕಂಥ ವಸ್ತುಗಳು ನೋಡಲು ಹೈಡ್ರೋಸ್ಕೋಪನ್ನು ಯೂಸ್ ಮಾಡ್ತಾರೆ. ಹಿಂಗೆ ಡಿಫ್ರೆನ್ಷಿಯೇಟ್ ಮಾಡ್ಕೊಂಡು ಓದಿ, ನೆಕ್ಸ್ಟ್ ನಿಮಗೆ ಎಲ್ಲವೂ ಯೂಸ್ ಆಗುತ್ತೆ. ನೋಡಿ, ನೆಕ್ಸ್ಟ್ ನೋಡಿ, ಹೈಡ್ರೋಫೋನ್ ಇದೆ. ಇದು ಕೂಡ ಸೇಮು. ಹೈಡ್ರೋ ಅಂದರೆ ವಾಟ್ರು, ಫೋನ್ ಅಂದರೆ ಶಬ್ದವನ್ನು ನೋಡ್ತಕ್ಕಂಥದ್ದು. ನೀರಿನ ಒಳಗಿನ ಶಬ್ದವನ್ನು ಅಳೆಯಲು ಹೈಡ್ರೋಫೋನ್ಸನ್ನು ಯೂಸ್ ಮಾಡ್ತಕ್ಕಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್, ಇವೆಲ್ಲವೂ ನೆನ್ಪಿಟ್ಕೊಳ್ಳಿ. ಸ್ಪೈರೋಮೀಟರ್ ನೋಡಿ, ಸ್ಪೈರೋಮೀಟರ್ ಅಂದರೆ ನಾವು ಸ್ಪೈರೋ ಅಂದರೆ ಉಸಿರಾಟ, ಸ್ಪೈರ್ ಅಂದರೆ ಉಸಿರಾಟ ಮಾಡೋದು, ಮೀಟರ್ ಅಂದರೆ ಅಳೆಯುವುದು. ಉಸಿರಾಡುವಾಗ ಗಾಳಿಯ ಪ್ರಮಾಣವನ್ನು ಅಳೆಯೋದು ಸ್ಪೈರೋಮೀಟರ್ಗೆ. ಅರ್ಥ ಆಯ್ತಾ? ಉಸಿರಾಟದಲ್ಲಿ ನಾವು ಉಚ್ಛ್ವಾಸ ಮತ್ತು ನಿಶ್ವಾಸ ಮಾಡ್ತೀವಲ್ಲ, ಉಚ್ಛ್ವಾಸದಲ್ಲಿ ಎಷ್ಟು ಗಾಳಿ ತೊಗೊಂಡಿದ್ವಿ, ನಿಶ್ವಾಸದಲ್ಲಿ ಎಷ್ಟು ಗಾಳಿಯನ್ನು ಹೊರಗಡೆ ಬಿಡ್ತಿದ್ವಿ ಅನ್ನೋದನ್ನು ಅಳೆಯೋದಕ್ಕೆ ಸ್ಪೈರೋಮೀಟ್ರನ್ನು ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ ಅಸಿಲೇಟರ್. ಅಸಿಲೇಟರ್ ಅಂದರೆ ಇದೊಂದು ಆಸಿಲೇಟರ್ ಅಂತ ಕರೀತಾರೆ. ಪೆಂಡುಲಮ್ ಟೈಪು ಬರ್ತದೆ. ಇದೆಲ್ಲಂದರೆ ಅಪೇಕ್ಷಿತ ಆವೃತ್ತಿಯ ವಿದ್ಯುತ್ ಆಂದೋಲನಗಳನ್ನು ಉತ್ಪತ್ತಿ ಮಾಡುವ ಸಾಧನ. ಈಗ ನಮ್ಮದು 220 ವೋಲ್ಟ್ ನಮ್ಮ ಮನೆಗೆ ಯೂಸ್ ಮಾಡ್ತಕ್ಕಂಥ ಒಂದು ಕರೆಂಟ್ ಆಗಿರುತ್ತೆ. ಅಕಸ್ಮಾತ್ತಾಗಿ 220, 240, 220, 240, 230, 220, 240 ಈ ಥರ ಬಂದರೆ ಅದನ್ನ ಬ್ಯಾಲೆನ್ಸಿಂಗ್ ಆಗಿ ಯಾವ ಥರ ಆಸಿಲೇಟ್ ಆಗಿದೆ ವಿದ್ಯುತ್ ಪ್ರವಾಹ ಅಂದರೆ ಫ್ರೀಕ್ವೆನ್ಸಿ ಎಷ್ಟು ಆಸಿಲೇಟ್ ಆಗಿದೆ ಅನ್ನೋದನ್ನು ಚೆಕ್ ಮಾಡೋದಕ್ಕೆ ಆಸಿಲೇಟ್ರನ್ನು ಬಳಸ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಪೆರಿಸ್ಕೋಪ್. ಪೆರಿಸ್ಕೋಪಿಂದ ಚಿಕ್ಕ ವಯಸ್ಸಿನಾಗಿದ್ದಾಗ ನಾವು ಅಯ್ಯೋ ಅಲ್ಲೊಂದು ಆಟದ ಬೊಂಬೆ ಕಾಣಾಕತ್ತೈತಪ್ಪ, ನಾವು ಏನು ನೋಡೋಕ್ಕಾಗಿಲ್ಲ ಇಲ್ಲ, ಆ ಥರ ಇರೋದನ್ನು ನಾವು ಇದು ಅಬ್ಸರ್ವ್ ಮಾಡೋಕ್ಕೆ ಪೆರಿಸ್ಕೋಪನ್ನು ಯೂಸ್ ಮಾಡ್ತೀವಿ. ಒಂದು ಪೈಪ್ ತೊಗೊಂಡು ಈ ಪೆರಿಸ್ಕೋಪನ್ನು ನಾವು ಚಿಕ್ಕ ವಯಸ್ಸಿನಾಗ ನಾವೇ ರೆಡಿ ಮಾಡೀವಿ. ಯಾರ್ಯಾರು ರೆಡಿ ಮಾಡೀರಿ ಕಮೆಂಟ್ ಮಾಡಿರಿ.
ಪೆರಿಸ್ಕೋಪ್ನ ಯೂಸ್ ಏನಂದ್ರೆ ನೀರಿನ ಆಳದಲ್ಲಿರುವ ಸಬ್ಮೆರಿನ್ನಿಂದ ಸಮುದ್ರದ ನೀರಿನ ಮೇಲಿನ ಹಡಗುಗಳನ್ನು ಕಂಡುಹಿಡಿಯಲು ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ಸಬ್ಮೆರಿನ್ಗಳಿಂದ ಯೂಸ್ ಮಾಡಿರ್ತಾರೆ. ಸಬ್ಮೆರಿನ್ಗಳು ಅಂಡರ್ ವಾಟರ್ ಇರ್ತವೆ, ಹಡಗುಗಳು ಮೇಲ್ಗಡೆ ಇರ್ತಾವಲ್ಲ, ಹಡಗುಗಳು ಎಲ್ಲಿ ಹೊಂಟಾವು ಅನ್ನೋದನ್ನು ಚೆಕ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ಸೈಟೋಮೀಟರ್. ಸೈಟೋಮೀಟರ್ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಜೀವಕೋಶಗಳ ಸಂಖ್ಯೆಯನ್ನು ಕಂಡುಹಿಡಿಯೋಕ್ಕೆ ಸೈಟೋಮೀಟರ್ನ ಅಥವಾ ಎಣಿಕೆ ಮಾಡೋದು, ಎಷ್ಟದ ನಮ್ಮ ಬಾಡಿ ಒಳಗೆ ಜೀವಕೋಶಗಳು ಅದಾವ ಅಂತ ಚೆಕ್ ಮಾಡೋದಕ್ಕೆ ಸೈಟೋಮೀಟ್ರಿಂದ ಎಣಿಸ್ಬೋದು ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, AC dynamo ಮತ್ತು DC dynamo ಇವನ್ನ ಪ್ರತಿಯೊಂದು ಎಕ್ಸಾಮಲ್ಲಿ ಕೇಳೇ ಕೇಳಿದ್ದಾನೆ. Very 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 important ಅಂದರೆ 100ಕ್ಕೆ 100% ಇವುಗಳನ್ನ ಕೇಳಿದ್ದಾನೆ. AC dynamo ಅಂದರೆ ಏನು, DC dynamo ಅಂದರೆ ಏನು, ಇದು ಒಂದು ಟ್ರಿಕ್ಸ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. AC dynamo ಅಂದರೆ ಪರ್ಯಾಯ ವಿದ್ಯುತ್ತನ್ನು ನೇರ ವಿದ್ಯುತ್ತನ್ನಾಗಿ ಪರಿವರ್ತಿಸುವುದು AC dynamo. DC dynamo ಅಂದರೆ ನೇರ ವಿದ್ಯುತ್ತನ್ನು ಪರ್ಯಾಯ ವಿದ್ಯುತ್ತನ್ನಾಗಿ ಪರಿವರ್ತಿಸುವುದು. AC to DC, DC to AC, very very important. AC ಡೈನಮೋನ ಹೇಗೆ ನೆನ್ಪಿಟ್ಕೋತೀರಿ? ಅದು ಪರ್ಯಾಯವಾಗಿ. AC ಅಂದರೆ ಅಲ್ಟರ್ನೇಟ್ ಕರೆಂಟ್, DC ಅಂದರೆ ಡೈರೆಕ್ಟ್ ಕರೆಂಟು. ಡೈರೆಕ್ಟ್ ಕರೆಂಟ್ ಅಂದರೆ ನೇರ ವಿದ್ಯುತ್ತನ್ನು ಪರ್ಯಾಯ ವಿದ್ಯುತ್ತನ್ನಾಗಿ ಪರಿವರ್ತಿಸೋದು. ಡೈರೆಕ್ಟು ನೇರ, ನೇರ ವಿದ್ಯುತ್ತನ್ನು ಪರ್ಯಾಯ ವಿದ್ಯುತ್ತನ್ನಾಗಿ ಪರಿವರ್ತಿಸೋದು direct current. Alternate current AC ಅಂದರೆ ಅಲ್ಟರ್ನೇಟ್ ಕರೆಂಟ್, ಅಲ್ಟರ್ನೇಟ್ ಅಂದರೆ ಪರ್ಯಾಯ, ಪರ್ಯಾಯ ವಿದ್ಯುತ್ತನ್ನು ನೇರ ವಿದ್ಯುತ್ತನ್ನಾಗಿ ಪರಿವರ್ತಿಸುವುದು. ಅಷ್ಟೇ ಟ್ರಿಕ್ಸ್ ಇರುತ್ತೆ, ಇಂಪಾರ್ಟೆಂಟ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಇಂಗ್ಲೀಷಲ್ಲಿ ನೀವು ಅದನ್ನ ನೆನ್ಪಿಟ್ಕೊಂಡ್ರೆ ಈ ಕನ್ನಡದಲ್ಲಿ ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು. ಪ್ರತಿಯೊಂದು ಎಕ್ಸಾಮಲ್ಲಿ ಕ್ವಶನ್ ಪೇಪರ್ಸನ್ನು ಕನ್ನಡದಕ್ಕಿಂತ ಹೆಚ್ಚಾಗಿ ಇಂಗ್ಲೀಷ್ನಲ್ಲಿ ನೋಡಿ ನಿಮಗೆ ಈಸಿಯಾಗಿ ಆನ್ಸರ್ಗಳು ಬಂದ್ಬಿಡ್ತವೆ. ಯಾಕಂದರೆ ನಾವು ಕನ್ನಡಿಗರ ಅಭಿಮಾನಿಗಳು, ಕನ್ನಡವನ್ನು ಓದಿ ಅಲ್ಲಿ ಇಂಗ್ಲೀಷ್ನಲ್ಲಿ ಒಂದ್ಸರಿ ಓದಿ ಎಕ್ಸಾಮನ್ನು ಬರೀರಿ ಅಂತ ಹೇಳ್ತಕ್ಕಂಥದ್ದು ನಿಮ್ಮಲ್ಲೇ ಇಟ್ಕೊಳ್ಳಿ ಮೈಂಡಲ್ಲಿ. ದ್ಯುತಿಕೋಶ ನೋಡಿ, ದ್ಯುತಿಕೋಶಗಳನ್ನು ಬೆಳಕಿನ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ವಿಧಾನ. ದ್ಯುತಿಕೋಶ ಅಂದರೆ ಅದಕ್ಕೊಂದು ಬಿಗ್ ಎಕ್ಸಾಂಪಲ್ ಅಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ನೋಡಿ ಏನು ಮಾಡುತ್ತೆ, ಬೆಳಕನ್ನು ತಗೋತೈತಿ. ಬೆಳಕನ್ನು ತಗೊಂಡು ಅದು ಯಾವುದು ನಮಗೆ ಪ್ರಾಡಕ್ಟನ್ನು ಕೊಡ್ತದೆ, ಹಣ್ಣನ್ನು ಕೊಡ್ತದೆ. ಆ ಥರ ಬೆಳಕಿನ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವುದೇ ದ್ಯುತಿಕೋಶ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಸೌರಕೋಶ. ಸೌರಕೋಶ ಅಂದರೆ ಸೂರ್ಯನ ಬೆಳಕನ್ನು ಯೂಸ್ ಮಾಡಿಕೊಂಡು ವಿದ್ಯುತ್ ಶಕ್ತಿಯನ್ನು ಕೊಡ್ತಾರೆ. ಎಕ್ಸಾಂಪಲ್ ಅದಕ್ಕೆ ಸೋಲಾರ್ ಆಗುತ್ತೆ. ಅದು ಸೂರ್ಯನ ಕಿರಣಗಳನ್ನು ಹೀರ್ಕೊಳ್ತೈತಿ, ಹೀರ್ಕೊಂಡು ಸ್ಟೋರ್ ಮಾಡಿಕೊಂಡು ರಾತ್ರಿ ನಮಗೆ ಬೆಳಕು ಉರಿಯಕ್ಕೆ ಕೊಡ್ತೈತೆ. ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಶುಷ್ಕ ಕೋಶ ಅಂತೂ ನೀವು ನೋಡಿದ್ರಿ, ಸೆಲ್ಲು ಉಪಯೋಗ ಏನಂದರೆ ಅದು ರಾಸಾಯನಿಕ ಶಕ್ತಿಯನ್ನು, ಸೆಲ್ ಒಳಗಡೆ ಬರೀ ರಾಸಾಯನಿಕಗಳನ್ನೇ ಇರ್ತದೆ, ಗ್ರಾಫೈಟ್ ರಾಡು, ಬ್ಲ್ಯಾಕ್ ಕಲರ್ ಅದೊಂದು ಗ್ರಾಫೈಟ್ ಪೌಡ್ರು ಎಲ್ಲನೂ ಹಾಕಿರ್ತಾರೆ. ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನವೇ ಶುಷ್ಕ ಕೋಶ ಅಂತ ಹೇಳ್ತಕ್ಕಂಥದ್ದು. ನೀವೆಲ್ಲರೂ ಶುಷ್ಕ ಕೋಶವನ್ನು ಆಲ್ರೆಡಿ ನೋಡಿದ್ದೀರಿ. ಲೇಸರ್ ನೋಡಿ, ಲೇಸರ್ ಇದೊಂದು ಏಕವರ್ಣೀಯ ಬೆಳಕು. ಇದು ಅತಿ ತೀವ್ರ ಬೆಳಕನ್ನು ಉತ್ಪಾದಿಸಲು ಯೂಸ್ ಆಗ್ತದೆ. ಲೇಸರ್ನ ಲಾಂಗ್ ಫಾರ್ಮನ್ನು ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡಿ, ರೋಹಿತ ದರ್ಶಕ, ಮೈಕ್ರೋಸ್ಕೋಪ್ ಮತ್ತು ರೋಹಿತ ದರ್ಶಕಕ್ಕೆ ಸ್ವಲ್ಪ ಡಿಫರೆನ್ಸ್ ಇರುತ್ತೆ. ಇದು ಸಂಕೀರ್ಣದ ಬೆಳಕಿನಿಂದ ಶುದ್ಧ ರೋಹಿತವನ್ನು ಪಡೆಯಲು ಉಪಯೋಗಿಸುವ ವಿಧಾನ ಆಗಿದೆ. ಸಂಕೀರ್ಣದ ಬೆಳಕಿನಿಂದ ಶುದ್ಧ ರೋಹಿತವನ್ನು ಪಡೆಯಲು ರೋಹಿತ ದರ್ಶಕವನ್ನು ಉಪಯೋಗಿಸ್ತಾರೆ ಅಂತ ಹೇಳ್ತಕ್ಕಂಥದ್ದು. ಸೋನಾರ್ ನೋಡಿ, ಸೋನಾರ್ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದು ನಮ್ಮ ಜಲಗತ ವಸ್ತುಗಳ ಸ್ಥಾನ, ದೂರು, ದಿಕ್ಕು, ಜವವನ್ನು ಅಳೆಯಲು ಇದು ಯೂಸ್ ಆಗುತ್ತೆ. ಅದೊಂದು ಸೆನ್ಸಾರ್ ಇರುತ್ತೆ. ಆ ಸೆನ್ಸಾರ್ ಮೂಲಕ ವೇವ್ಗಳನ್ನು ಎಲ್ಲಿ ವಸ್ತು ಇದೆ ನೋಡಿ ಅಲ್ಲಿಗೆ ಬಿಡುತ್ತೆ, ಅಲ್ಲಿಂದ ವಾಪಸ್ ಅದು ತಗೊಳ್ತಕ್ಕಂಥದ್ದು. ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಡಿ, ಕ್ಯಾಲಿಫರ್. ಕ್ಯಾಲಿಫರ್ ಅಂದರೆ ವಸ್ತುಗಳ ಬಾಹಿಕ ಆಂತರಿಕ ವ್ಯಾಸಗಳನ್ನು ಅಳೆಯಲು ಇದನ್ನ ಬಳಸ್ತಾರೆ. ಕ್ಯಾಲಿಫರ್ನ ನೀವು ಸೈನ್ಸ್ ಮಾಡಬೇಕಾದ್ರೆ ಒಂದು ರೌಂಡ್ ಬಾಲ್ನ ನಾವು ಕ್ಯಾಲಿಫರ್ ಮೂಲಕ ಅದನ್ನ ಮೆಜರ್ಮೆಂಟ್ ಮಾಡ್ತೀವಿ, ಅಂದರೆ ಅದರ ಸುತ್ತಳತೆಯನ್ನು ಕಂಡುಹಿಡಿಯೋಕ್ಕೆ ಅದನ್ನ ಯೂಸ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಕ್ರೋನೋಮೀಟರ್. ಕ್ರೋನೋಮೀಟರನ್ನು ಹಡಗುಗಳಲ್ಲಿ ಸರಿಯಾದ ಸಮಯವನ್ನು ಕಂಡುಹಿಡಿಯಲು ಕ್ರೋನೋಮೀಟರ್ನ ಬಳಸ್ತಕ್ಕಂಥದ್ದು. ಹಡಗುಗಳಲ್ಲಿ ಸರಿಯಾದ ಸಮಯ ಅವರಿಗೆ ನೋಡೋಕ್ಕಾಗಲ್ಲ, ಅದಕ್ಕೆ ಅವರು ಕ್ರೋನೋಮೀಟರ್ನ ಬಳಸಿರ್ತಾರೆ. ಕಾರ್ಡಿಯೋಗ್ರಫಿ ನೋಡಿ, ಇದು ಕಾರ್ಡಿಯೋಗ್ರಫಿ ಹೃದಯದ ಚಟುವಟಿಕೆಗಳನ್ನು ಕಂಡುಹಿಡಿಯಲು ಬಳಸ್ತಕ್ಕಂಥದ್ದು. ECG ಮಾಡುವ ಎಲೆಕ್ಟ್ರೋ ಕಾರ್ಡಿಯೋಗ್ರಫಿ ಅಂತ ECG ಮಾಡಿಸ್ತಾರೆ. ಅದರ ಹೃದಯದ ಚಟುವಟಿಕೆಗಳನ್ನು ಕಂಡುಹಿಡಿಯೋದಕ್ಕೆ ಇದು ಮಾಡ್ತಾರೆ. ಇದು ಫೋಟೋಲಿರೋದು ಇದೊಂದು ECG machine ಆಗಿರುತ್ತೆ, ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಸಿನಿಮ್ಯಾಟೋಗ್ರಫಿ, ಇದನ್ನು ಚಲನಚಿತ್ರವನ್ನು ಪರದೆಯ ಮೇಲೆ ಮೂಡಿಸಲು ಬಳಸ್ತಾರೆ. ನಾವು ಎಲ್ಲ ಥಿಯೇಟರ್ಗಳಲ್ಲಿ ಇದನ್ನ ನೋಡ್ತೀವಿ. ದೊಡ್ಡ ಸ್ಕ್ರೀನಲ್ಲಿ ಒಂದು ಲೈಟ್ ಥರ ಹೋಗಿರೋದು ಕಾಣುತ್ತೆ. ಆ ಲೈಟಿನ ಹಿಂದೆ ಹೋಗೋ ಕಾರಣನೇ ಇದಾಗಿರುತ್ತೆ, ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಕಲರಿಮೀಟರ್ ನೋಡಿ, ಬಣ್ಣದ ತೀವ್ರತೆಯನ್ನು ತಿಳಿಯಲು ಯಾವುದು ಬಣ್ಣ ಹೆಚ್ಚು ಡಾರ್ಕ್ ಆಗಿದೆ, ಯಾವುದು ಲೈಟ್ ಆಗಿದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಕಲರಿಮೀಟರನ್ನು ನಾವು ಯೂಸ್ ಮಾಡ್ತೇವೆ. ಬೈನಾಕ್ಯುಲರ್ ನೋಡಿ, ಇತ್ತೀಚೆಗೆ ಇದನ್ನು ಕೊಡಗಿನಲ್ಲಿ ಅಳವಡಿಸಿದ್ದಾರೆ ಸಿದ್ದರಾಮಯ್ಯ ಅವರು. ಇದು ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ಕಾಣಲು ಬಳಸ್ತಕ್ಕಂಥದ್ದು ಕೊಡಗಿನಲ್ಲೂ ಮತ್ತು ಇನ್ನೊಂದಲ್ಲಿ ಜೋಗ್ ಫಾಲ್ಸಲ್ಲಿ ಇವರು ಅಳವಡಿಸಿರ್ತಕ್ಕಂಥದ್ದು. ಈ ಫೋಟೋ ಹಾಕಿರೋದು ಜೋಗ್ ಫಾಲ್ಸ್ನಲ್ಲಿ ಅಳವಡಿಸಿರೋದು. ಜೋಗ್ ಫಾಲ್ಸ್ನ ಹತ್ತಿರದಿಂದ ನೋಡೋದಕ್ಕೆ ಬೈನಾಕ್ಯುಲರ್ನ ಯೂಸ್ ಮಾಡಿರ್ತಾರೆ. ಅಂದರೆ ದೂರದ ವಸ್ತುಗಳು ನಮ್ಮ ಎದುರುಗಡೆನೇ ಇದ್ದಂಗೆ ಕಾಣುತ್ತೆ ಬೈನಾಕ್ಯುಲರಲ್ಲಿ. ಆ ಉದ್ದೇಶಕ್ಕಾಗಿ ಜೋಗ್ ಫಾಲ್ಸು ನಿಯರೆಸ್ಟ್ ಆಗಿ ಕಾಣಲಿ ಅಂತ ಅದನ್ನ ನೋಡೋಕ್ಕೆ ಇದನ್ನ ಹಾಕಿದ್ದಾರೆ. ನೆಕ್ಸ್ಟ್ ನೋಡಿ, ಎಲೆಕ್ಟ್ರೋಕಾರ್ಡಿಯೋಗ್ರಫಿ ಆಗಲೇ ಹೇಳಿದ್ದಲ್ಲ, ಹೃದಯದ ಬಡಿತವನ್ನು ಗ್ರಾಫಿಕ್ ಚಿತ್ರದ ರೂಪದಲ್ಲಿ ಪಡೆಯಲು ಇದನ್ನ ಬಳಸ್ತಾರೆ. ECG ಮಾಡೋದು ಇದಕ್ಕೇನೆ. ನೆಕ್ಸ್ಟ್ ನೋಡಿ, ಡೈನಮೋ. ಡೈನಮೋ ಆವಾಗಲೇ ಹೇಳಿದೆ, ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸಲು ಇದನ್ನ ಬಳಸ್ತಾರೆ ಡೈನಮೋನ.
ಬ್ಯಾರೋಮೀಟರ್ ನೋಡಿ, ಬ್ಯಾರೋಮೀಟರ್ ವಾತಾವರಣದ ಒತ್ತಡವನ್ನು ಅಳೆಯಲು ಬ್ಯಾರೋಮೀಟರನ್ನು ಬಳಸ್ತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನ ಸುಮಾರು ಸರಿ ಎಕ್ಸಾಮಲ್ಲಿ ಆಲ್ರೆಡಿ ಕೇಳಿಬಿಟ್ಟಿದ್ದಾರೆ ಬ್ಯಾರೋಮೀಟರ್ ಅಂದರೆ. ಸ್ಟೆಥಸ್ಕೋಪ್ ಇದನ್ನ ನೀವೆಲ್ಲರೂ ನೋಡಿರ್ತೀರಾ, ಹೃದಯದ ಬಡಿತವನ್ನು ಆಲಿಸಲು ಇದನ್ನ ಬಳಸ್ತಾರೆ. ಮನುಷ್ಯನ ಹೃದಯದ ಬಡಿತ 72 ಮಾಮೂಲಿಯಾಗಿ ಇದ್ದೇ ಇರುತ್ತೆ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಅನಿಮೋಮೀಟರ್. ಅನಿಮೋಮೀಟರ್ ಇದನ್ನ ಗಾಳಿಯ ವೇಗವನ್ನು ಅಳೆಯಲು ಬಳಸ್ತಾರೆ. ಅದೊಂದು ಇನ್ಸ್ಟ್ರೂಮೆಂಟು, ಎಲೆಕ್ಟ್ರಾನಿಕ್ ಇನ್ಸ್ಟ್ರೂಮೆಂಟನ್ನು ಬಳಸ್ಕೊಂಡು ಗಾಳಿಯ ವೇಗವನ್ನು ಅಳೀತಾರೆ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಆಡಿಯೋಮೀಟರ್. ಶಬ್ದದ ತೀವ್ರತೆಯನ್ನು ಅಳೆಯಲು ಇದನ್ನ ಬಳಸ್ತಾರೆ. ಎಷ್ಟು ಶಬ್ದ, ಎಷ್ಟು ಸೌಂಡ್ ಮಾಡ್ತಾ ಇದೆ, ಶಬ್ದದ ತೀವ್ರತೆಯನ್ನು ಡೆಸಿಬಲಲ್ಲಿ ಅಳೀತಾರೆ. ಆಡಿಯೋಮೀಟರನ್ನು ಶಬ್ದದ ತೀವ್ರತೆಯನ್ನು ಅಳೆಯಲು ಬಳಸ್ತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅಮೀಟರ್ ಆಲ್ರೆಡಿ ನಾನು ಅದನ್ನು ಡಿಸ್ಕಷನ್ ಮಾಡಿದ್ದೀನಿ, ವಿದ್ಯುತ್ತನ್ನು ಅಳೆಯಲು ಅಮೀಟರನ್ನು ಬಳಸ್ತಾರೆ. ಸ್ಪೆಕ್ಟ್ರೋಮೀಟರ್ ನೋಡಿ, ಸ್ಪೆಕ್ಟ್ರೋಮೀಟರ್ ಇದನ್ನು ವರ್ಣ ಪಂಕ್ತಿಯನ್ನು ವಿಶ್ಲೇಷಿಸಲು ಬಳಸ್ತಾರೆ. ವರ್ಣ ಪಂಕ್ತಿಯನ್ನು ವಿಶ್ಲೇಷಿಸಲು ಬಳಸ್ತಾರೆ. ಅಂದರೆ ಕಾಮನ್ ಬಿಲ್ನಲ್ಲಿ ಇರ್ತಕ್ಕಂಥ ಕಲರ್ಗಳನ್ನು ಡಿಫ್ರೆನ್ಸಿಯೇಟ್ ಮಾಡೋಕ್ಕೆ ಸ್ಪೆಕ್ಟ್ರೋಮೀಟ್ರನ್ನು ಯೂಸ್ ಮಾಡ್ತಾರೆ ಅಂತ ಹೇಳಿದರೆ ತಪ್ಪಾಗೋದಲ್ಲ. ಸಿಗ್ಮಾ ಮ್ಯಾನೋಮೀಟರ್ ನೋಡಿ, ಇದು ರಕ್ತದ ಒತ್ತಡವನ್ನು ಅಳೆಯಲು ಬಳಸ್ತಾರೆ. ಇದನ್ನು ಕೂಡ ಎಕ್ಸಾಮ್ಗೆ ಸುಮಾರು ಸರಿ ಕೇಳಿದ್ದಾರೆ. ಇದನ್ನು ಸಿಗ್ಮಾ ಮ್ಯಾನೋಮೀಟರ್ ಅಂದರೆ BP ಅಳೆಯೋದು ಅಂತ ಮಾಮೂಲಿಯಾಗಿ ನಾವು ಹೇಳ್ಬೋದು. ಎಲೆಕ್ಟ್ರೋ ಎನ್ಸೆಫಲೋಗ್ರಾಫಿ ಇದನ್ನು ಮೆದುಳಿನ ವಿದ್ಯುತ್ ಪ್ರಕ್ರಿಯೆಗಳನ್ನು ಅಧ್ಯಯನ ಮಾಡಲು ಬಳಸ್ತಾರೆ. ನೆಕ್ಸ್ಟ್ ನೋಡಿ, ಸ್ಪೀಡೋಮೀಟರ್ ಆಲ್ರೆಡಿ ನಾನು ಡಿಸ್ಕಸ್ ಮಾಡಿದ್ದೀನಿ. ವಾಹನಗಳು ಚಲಿಸುತ್ತಿರುವ ವೇಗವನ್ನು ಅಳೆಯಲು ಸ್ಪೀಡೋಮೀಟ್ರನ್ನು ಬಳಸ್ತಾರೆ. ರೈನ್ ಗೇಜ್ ನೋಡಿ, ಯಾವ ಒಂದು ಪ್ರದೇಶದಲ್ಲಿ ಎಷ್ಟು ಮಳೆ ಆಗಿದೆ ಅನ್ನೋದನ್ನು ಚೆಕ್ ಮಾಡೋದಕ್ಕೆ ರೈನ್ ಗೇಜನ್ನು ಬಳಸ್ತಾರೆ. ಅದೊಂದು ಚಿಕ್ಕ ಇನ್ಸ್ಟ್ರೂಮೆಂಟ್ ಇರುತ್ತೆ, ಅದನ್ನ ಭೂಮಿ ಒಳಗಡೆ ಡಿಪ್ ಮಾಡಿದರೆ ಸಾಕು, ಎಷ್ಟು ಅಂತರ ಒಳಗದೊಳಗೆ ನೀರು ಒಳಗಡೆ ಹೋಗಿದೆ ಅನ್ನೋದನ್ನು ಚೆಕ್ ಮಾಡುತ್ತದು. ಅಂದರೆ ರೈನ್ ಗೇಜನ್ನು ಹೆಂಗೆ, ರೇನ್ನ ಹೆಂಗೆ ಕಂಡುಹಿಡಿತಾರೆ ಅಂದರೆ, ಆ ಮಷೀನನ್ನು ಹಿಂಗೆ ಭೂಮಿಗೆ ಡಿಪ್ ಮಾಡ್ತಾರೆ, ಅದು ಎಲ್ಲಿವರೆಗೂ ತೇವಾಗಿರುತ್ತೆ ಅಂದರೆ ಎಲ್ಲಿವರೆಗೂ ನೀರು ಹಿಡಿದಿರುತ್ತಲ್ಲ ಅದನ್ನ ಮೇಜರ್ ಮಾಡಿಬಿಟ್ಟು ಇಷ್ಟು ಸೆಂಟಿಮೀಟ್ರ್ ಮಳೆಯಾಗಿದೆ ಅಂತಲೂ ಹೇಳ್ತದೆ. ನೆಕ್ಸ್ಟ್ ನೋಡಿ, ಪೈರೋಮೀಟರ್. ಪೈರೋಮೀಟರ್ ಇದು ಅತಿ ಹೆಚ್ಚಿನ ಉಷ್ಣತೆಯನ್ನು ಅಳೆಯಲು ಬಳಸ್ತಾರೆ. ಉಷ್ಣತೆಯನ್ನು ಅಳೆಯಲು ಬಳಸ್ತಾರೆ. ಇದನ್ನ ಥರ್ಮೋಮೀಟರ್ ಮತ್ತು ಪೈರೋಮೀಟರನ್ನು ಬಳಸ್ತಾರೆ. ಅತಿ ಹೆಚ್ಚಿನ ಉಷ್ಣತೆಯನ್ನು ಅಳೆಯಲು ಇದನ್ನು ಬಳಸ್ತಕ್ಕಂಥದ್ದು. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ಕಮೆಂಟ್ ಮಾಡಿ, ನಾನು ಕಂಟೆಂಟನ್ನು ಪ್ರಿಪೇರ್ ಮಾಡಿ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you, thank you so much.